ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, Lakshmi Ganesh ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಕಡಲೆಕಾಯಿ ಎಣ್ಣೆ ಯಾವ ರೀತಿ ಮಾಡೋದು ಮತ್ತು ಹೇಗೆ ನಾವು ಮಾಡ್ಕೊಬೋದು ನಾವೇ ಸ್ವಂತವಾಗಿ ಅಂತ ಅಂದ್ಬಿಟ್ಟು ನಾನು ತೋರಿಸ್ತಿದ್ದೀನಿ. ನಾನು ಕಡಲೆ ಬೀಜ ತೊಗೊಂಬಂದಿದ್ದೆ. ಸೊ ಈ ಒಂದು ಕಡಲೆ ಬೀಜ ನಾನು ಒಂದು ಹದಿಮೂರಿಂದ ಹದಿನಾಲ್ಕು ಕೆ ಜಿ ಆಲ್ಮೋಸ್ಟ್ ಇತ್ತು. ಸೊ ಈ ಒಂದು ಕಡಲೆ ಬೀಜನ ಮಿಷಿನ್ಗೆ ಹಾಕಿದ್ರಿ. ಈಗ ಆ ಮಿಷಿನಲ್ಲಿ ಇದು ಕೋಲ್ಡ್ ಪ್ರೆಸ್ಸು. ಸೊ ಇದು ಫುಲ್ಲು ಮಿಷಿನ್ ಓಡ್ತಿದೆಯಲ್ವ, ಅದು ಒಂದು ಕಡಲೆ ಬೀಜ ಫುಲ್ಲು ಸಾಫ್ಟ್ ಆಗಬೇಕು ಮತ್ತು ಕೇಕ್ ಫಾರ್ಮ್ ಆಗಬೇಕು. ಆವಾಗ ಮಾತ್ರ ನಿಮಗೆ ಆಯಿಲ್ ಬರುತ್ತೆ, ಅಲ್ಲಿವರೆಗೂ ಆಯಿಲ್ ಬರೋದಿಲ್ಲ. ಇದು ಬಂದು ನಿಮಗೆ ಸ್ವಲ್ಪ ಒಣಗಿರಬೇಕು ಕಡಲೆ ಬೀಜ. ಮತ್ತು ಟೇಸ್ಟ್ ವೈಸ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ಈಗ ಒಂದು ಅನ್ನ ಅದು ಫುಲ್ಲು ಏನಿದೆ ಕಡಲೆ ಬೀಜ ನೀಟಾಗಿ ಒಂದು ಪೌಡರ್ ಆಗಿದೆ. ನಾವು ಚಟ್ನಿ ಪೌಡರ್ ಎಲ್ಲ ಹೇಗೆ ಮಾಡ್ತೀರಿ ಆ ಒಂಥರ ಪೌಡರ್ ಆಗಿದೆ ಆ ರೀತಿ. ಸೊ ಇದು ಬಂದು ನೀಟಾಗಿ ಈಗ ಒಂದು ಸ್ವಲ್ಪ ಸ್ವಲ್ಪ ಕೇಕ್ ಫಾರ್ಮ್ ಆಗ್ತಿದೆ. ಅಂದರೆ ಕೇಕ್ ಫಾರ್ಮ್ ಅಂದರೆ ಸ್ವಲ್ಪ ನಾವು ಕೈಯಲ್ಲಿ ಹಿಂಗೆ ಇಟ್ಕೊಂಡ್ರೆ ಅದು ಹಾಗೆ ಉಂಡೆ ಥರ ಇರಬೇಕು. ಸೊ ಅದನ್ನು ಕೇಕ್ ಫಾರ್ಮ್ ಅಂತಾರೆ. ಈಗ ಒಂದು ಆಗ್ತಾ ಇದೆ. ಸೊ ಈ ಥರ ಆದರೆ ಮಾತ್ರ ನಿಮ್ಗೆ ಏನಾಗುತ್ತೆ, ಆಯಿಲ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ರೀತಿ ಆಗಲಿಲ್ಲ ಅಂದರೆ ಆಯಿಲ್ ಬರೋದಕ್ಕೆ ಸ್ಟಾರ್ಟ್ ಆಗೋದಿಲ್ಲ. ಈಗ ಒಂದು ಸ್ಟಾರ್ಟ್ ಆಗಿದೆ, ಆಯಿಲ್ ಬರ್ತಿದೆ. ಈಗ ಬಂದು ನಿಮಗೆ ಕೇಕ್ ಎಷ್ಟು ಫಾರ್ಮ್ ಆಗೋ, ಕೇಕ್ ಫುಲ್ಲು ಹೇಗೆ ಬರ್ತುತ್ತೋ ಅಷ್ಟು ಆಯಿಲ್ ನಿಮ್ಗೆ ಬರುತ್ತೆ. ಅದು ಫುಲ್ಲು ಆ ಒಂದು ಕಡಲೆ ಬೀಜ ಟೈಟ್ ಆಗಬೇಕು, ತುಂಬಾ ಟೈಟ್ ಈ ಥರ ಇದೆಯಲ್ಲ, ಇದಕ್ಕಿಂತ ಇನ್ನೂ ಹಾರ್ಡ್ ಆಗಬೇಕು. ಅವಾಗ ಏನಾಗುತ್ತೆ, ಆ ಕಡಲೆ ಬೀಜ ಮತ್ತು ಈ ಫುಲ್ ಆಯಿಲ್ ಕಂಪ್ಲೀಟಾಗಿ ನಿಮಗೆ ಬಂದಿರುತ್ತೆ. ಇಲ್ಲ ಅಂದರೆ ಏನಾಗುತ್ತೆ, ನಿಮಗೆ ಕಡಲೆ ಬೀಜ ಆಯಿಲ್ ಸರಿಯಾಗಿ ಬರೋದಿಲ್ಲ. ಆದಷ್ಟು ಅದನ್ನ ಫುಲ್ ತೆಗೆದು ತೆಗೆದು ಹಾಕಿದ್ರೆ ನೀಟಾಗಿ ಫುಲ್ ಆಯಿಲು ಬರುತ್ತೆ. ಇದು ಬಂದು ನಿಮಗೆ ಕಡಲೆ ಬೀಜ ನೀವೇ ತೊಗೊಂಬಂದು ಸೊ ಹಾಕಿದಷ್ಟು ನಿಮ್ಗೆ ಒಳ್ಳೆಯದು. ನಿಮ್ಮ ಕಣ್ಮುಂದೆ ನಿಮ್ಗೆ ಹೆಂಗೆ ಬೇಕೋ ಆಯಿಲ್ ನೀವು ಹಾಕ್ಸ್ಕೊಬೋದಲ್ವ. ಈಗ ಆಲ್ಮೋಸ್ಟ್ ಕಂಪ್ಲೀಟ್ ಆಯಿತು ನಂದೆಲ್ಲ, ಆಯಿಲೆಲ್ಲ ನೀಟಾಗಿ ಕಂಪ್ಲೀಟಾಗಿ ಬಂದಿದೆ. ಈಗ ಆ ಒಂದು ಮಿಷಿನಲ್ಲಿ ಕೇಕ್ ಫಾರ್ಮ್ ಆಗುತ್ತಲ್ಲ, ಆ ಕ ಅಂದರೆ ಇದೇನು ಹಿಂಡಿ ಅಂತ ಹೇಳ್ತಾರೆ ಇದನ್ನ. ಎಲ್ಲ ಕಂಪ್ಲೀಟ್ ಆದಮೇಲೆ ಇದನ್ನ ಫುಲ್ ತೆಗಿ, ಇದು ಬಂದು ಮಿಷಿನ್ ರನ್ನಿಂಗಲ್ಲೇ ತೆಗಿಬೇಕು, ನೀವು ಕೋಲು ಆದಮೇಲೆ ತೆಗಿಯೋಕ್ಕಾಗೋದಿಲ್ಲ. ಸೊ ಇದನ್ನ ನಾನು ತಗ ಗಾಣದಿಂದ ತೊಗೊಂಬಂದು ಟೂ ಡೇಸ್ ನಾನು ಯಾವ ಒಂದು ಕಂಟೈನರಲ್ಲಿ ತಂದಿರ್ತೀನೋ ಅದನ್ನು ಹಾಗೆ ಬಿಟ್ಟಿರ್ತೀನಿ ಒಂದು ಟೂ ಡೇಸು. ಟೂ ಡೇಸ್ ಆದಮೇಲೆ ನಾನು ಈ ಒಂದು ಬೌಲ್ಗೆ, ಈ ಒಂದು ಕಂಟೈನರ್ಗೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ, ಫಿಲ್ಟ್ರ್ ಮಾಡ್ಕೊಂಡು. ಸೊ ಇದು ಬಂದು ನಿಮಗೆ ನೀವು ನಿಮ್ಮ ಕಣ್ಮುಂದೆ ನೀವೇ ಮಿಷಿನ್ಗೆ ಹಾಕ್ಸ್ಕೊಂಬಂದು ಸೊ ಯೂಸ್ ಮಾಡೋ ಆಯಿಲು ಮತ್ತು ಹೆಲ್ದಿ ವೈಸ್ ಅಂತೂ ತುಂಬಾ ಒಳ್ಳೆಯದು. ಆದಷ್ಟು ನೀವು ಔಟ್ಸೈಡ್ ಆಯಿಲ್ ಬಿಟ್ಟು ಈ ರೀತಿ ಮನೇಲೇ ಮಾಡ್ಕೊಂಡು ತಿನ್ನೋದ್ರಿಂದ ಪ್ರತಿಯೊಂದು ಸ್ಕಿನ್ಗಾಗಲಿ ಹೆಲ್ತ್ಗಾಗಲಿ ನಮ್ಮ ಒಂದು ಆರೋಗ್ಯ ಒಂದು ಇದು ನೋಡೋದಕ್ಕೆ ಅಂದರೆ ನೀವು ಇದು ಮಾಡೋದೇ ತುಂಬ ಉತ್ತಮ. ನನ್ಗೆ ಗೊತ್ತಿದ್ದಂಗೆ ಇದು ಆಲ್ಮೋಸ್ಟ್ ಒಂದು ತ್ರೀ ಕೆ ಜಿಗೆ ಒಂದು ಕೆ ಜಿಗೆ ಆಯಿಲ್ ಬರ್ಬೋದೇನೋ ಅಷ್ಟೇ. ನೀವು ಸೊ ನೀವೇ ಕೌಂಟ್ ಮಾಡ್ಕೊಳ್ಳಿ, ಒಂದು ಕೆ ಜಿ ಕಡಲೆ ಬೀಜ ಕೌಂಟ್ ಮಾಡ್ಕೊಂಡು ತ್ರೀ ಕೆ ಜಿ ಕಡಲೆ ಬೀಜಗೆ ಎಷ್ಟು ರೇಟ್ ಆಗುತ್ತೆ, ಮತ್ತು ನೀವು ಒಂದು ಕೆ ಜಿ ಪಾಕೆಟ್ ಆಯಿಲ್ ಎಷ್ಟು ಅಂತ ನೀವೇ ಇದು ಮಾಡ್ಕೊಳ್ಳಿ. ಕೆಲವೊಂದೆಲ್ಲ.
ನೀವೇ ಅರ್ಥ ಮಾಡ್ಕೊಂಡು ನೀವೇ ಮನೆಯಲ್ಲೇ ಮಾಡ್ಕೊಳೋದು ಒಳ್ಳೆಯದು. ಸೊ ನಿಮ್ಗೆ ಇದು ಫುಲ್ ಡೀಟೇಲ್ ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ನಿಮ್ಗೆ ಎಷ್ಟು ಹೆಲ್ತ್ ವೈಸ್ ಎಷ್ಟು ಒಳ್ಳೇದಿದೆ ಆದರೆ ಅಷ್ಟೇ ಒಳ್ಳೇದಿದೆ. ಬಟ್ ಈ ಒಂದು ಎಣ್ಣೆ ನನಗೆ ಹೋಳಿಗೆ ಮಾಡೋಕ್ಕಂತೂ ತುಂಬಾ ಇಷ್ಟ, ಅಷ್ಟು ಚೆನ್ನಾಗಿದೆ ಆ ಒಂದು ಜಿಡ್ಡಲನ್ನು. ಕೊಬ್ಬರಿ ಎಣ್ಣೆನೂ ಹಾಕ್ಸ್ಕೊಬೋದು, ಅದನ್ನು ಚೆನ್ನಾಗಿರುತ್ತೆ ಕೊಬ್ಬರಿ. ಸೊ ಇದು ಬಂದು ನನ್ನ ಒಂದು ಇವತ್ತಿನ ಒಂದು ವ್ಲಾಗ್ ಆಗಿತ್ತು. ಕಂಪಲ್ಸರಿ ನಾವು ಇದೇ ಎಣ್ಣೆನೇ ಯೂಸ್ ಮಾಡೋದು. ಅಂದರೆ ಕಡಲೆಕಾಯಿ ಎಣ್ಣೆ ಸ್ವಲ್ಪ ಕಡಿಮೆ, ಕೊಬ್ಬರಿ ಎಣ್ಣೆ ತುಂಬ ಯೂಸ್ ಮಾಡ್ತೀನಿ. ಸೊ ಇದೊಂದು ನಾನು ಈ ಒಂದು ಕಂಟೈನರಲ್ಲಿ ನಾನು ಫುಲ್ ಸ್ಟೋರೇಜ್ ಮಾಡ್ಕೊಂಡು ಅದು ಫುಲ್ ನೀಟಾಗಿ ಎತ್ತಿಟ್ಬಿಡ್ತೀನಿ. ಸೊ ಇದರಲ್ಲಿ ಯೂಸ್ ಮಾಡ್ತಿರ್ತೀನಲ್ವಾ, ಸೊ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿದೆ ವೀಕ್ಷಕರೇ. ಸೊ ನೀವೊಂದ್ಸಲ ಟ್ರೈ ಮಾಡಿ, ತುಂಬ ಒಳ್ಳೆಯದು. ಮಕ್ಳಿಗೂ ಅಷ್ಟೇ ನೀವು ಇದೇ ಎಣ್ಣೆ ಕೊಡೋಕ್ಕೆ ಯೂಸ್ ಮಾಡಿ. ನನ್ನ ಒಂದು ಚಾನೆಲ್ ನೋಡ್ತಿರೋರಿಗೆ ಈ ಒಂದು ವಿಡಿಯೋ ಯೂಸ್ಫುಲ್ ಆಗಿದೆ ಅಂದ್ಕೊಂಡಿದ್ದೀನಿ. ಸೊ ನನ್ನ ಒಂದು ವಿಡಿಯೋ ನೋಡಿದ್ದಕ್ಕೆ ತುಂಬ thank you so much, ಧನ್ಯವಾದಗಳು.